ಇನ್ನು ಬೆಂಗಳೂರಿನ ಹಲಸೂರಿನಲ್ಲಿ ಬೈಕ್ಗಳಿಗೆ ಬೆಂಕಿ ಪ್ರಕರಣ ಮೇಲ್ನೋಟಕ್ಕೆ ಉದ್ದೇಶಪೂರ್ವಕವಾಗಿ ಬೆಂಕಿಯನ್ನು ಹಚ್ಚಿದ್ದು ಪತ್ತೆಯಾಗಿದೆ. ಸೊ ಬೆಂಗಳೂರಿನ ಹಲಸೂರಿನಲ್ಲಿ ಬೈಕ್ಗಳಿಗೇನು ಬೆಂಕಿ ಹಚ್ಚಲಾಗಿತ್ತು, ಮೇಲ್ನೋಟಕ್ಕೆ ಇದು ಬೇಕಂತಲೇ ಇಂಟೆನ್ಷನ್ಲಿ ಬೆಂಕಿ ಹಚ್ಚಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಕಿಡಿಗೇಡಿಗಳ ಕುಕೃತ್ಯದ ದೃಶ್ಯ. ಸೊ ಅಂಗಡಿಗಳಿಗೆ ಪೆಟ್ರೋಲ್ ಸುರಿದ ಓರ್ವ ಕಿಡಿಗೇಡಿ, ಇದಾದ ಬಳಿಕ ಮೂವರು ಅಂಗಡಿಗಳ ಎದುರು ಒಂದು ಸ್ವಲ್ಪ ಹೊತ್ತು ಓಡಾಡಿದ್ದಾರೆ. ಸಿಸಿಟಿವಿಯಲ್ಲಿ ಓಡಾಟದ ದೃಶ್ಯ ಕಂಡು ಬಂದಿದೆ. ಇದು ಉದ್ದೇಶಪೂರ್ವಕವಾಗಿಯೇ ಬೆಂಕಿ ಹಚ್ಚಿದ್ದಾರೆ ಅನ್ನೋದು ಈಗ ಗೊತ್ತಾಗಿದೆ. ಸಿಸಿಟಿವಿಯಲ್ಲಿ ಒಂದಷ್ಟು ದುಷ್ಕರ್ಮಿಗಳು ಓಡಾಡುವಂಥ ಫುಟೇಜ್ ಸಿಕ್ಕಿದೆ. ಅಂಗಡಿ ಮುಂದೆನೇ ಓಡಾಡಿದ್ದಾರೆ. ನೀವೀಗ ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದಾರೆ. ನಂತರ ನೋಡ್ಬೋದು ಅಲ್ಲಿ ಪೆಟ್ರೋಲ್ನ ಅಲ್ಲಿ ಚೆಲ್ತಾ ಇರುವಂಥದ್ದು, ಫ್ಯೂಯಲ್ ಏನೋ ಚೆಲ್ತಾ ಇರೋದು. ಸಿಸಿಟಿವಿಯಲ್ಲಿ ಆ ಎಲ್ಲ ದೃಶ್ಯಾವಳಿಗಳು ಕೂಡ ಸೆರೆಯಾಗಿದೆ. ನೋಡಿ, ಎರಡು ದೃಶ್ಯಗಳನ್ನು ನೋಡ್ಬೋದು. ಒಂದು ಸಿಸಿಟಿವಿ ಫುಟೇಜ್, ಹಾಗೆ ನಂತರ ಬೆಂಕಿ ಹತ್ತ ನಂತರ ಇದು ಓಡಾಟದ ದೃಶ್ಯ. ಅದಾದ ನಂತರ ಅಂಗಡಿಯೊಂದಕ್ಕೆ, ಅಂಗಡಿಯ ಶಟರ್ ಏನಿದೆ, ಸೊ ಅದಕ್ಕೆ ಪೆಟ್ರೋಲ್ ಅಥವಾ ಡೀಸೆಲ್ ಅನ್ನು ಸುರಿತಿರುವಂಥ ದೃಶ್ಯ.
ರಾತ್ರಿ ಮೂರುವರೆಗೆ ಮಲ್ಕೊಂಡಿದ್ವಿ.
ಆಯ್ತು ಎಷ್ಟೊತ್ತಿಗೆ ಆಯ್ತು?
ನಮ್ಮ ಮನೆ ಕೆಳಗಡೆ ಇರೋರು ಬಂದು ಬಾಗಿಲು ತಟ್ಟಿದ್ರು. ಬಂದು ನೋಡಿದ್ರೆ ತಕ್ಷಣ ಬೆಂಕಿ ಎಲ್ಲ ಹಚ್ಕೊಂಡಿದೆ ನಮ್ಮ ಗಾಡಿ ಮೇಲೆ. ಟೋಟಲ್ ಹತ್ತು ಗಾಡಿ ಬೆಂಕಿ ಹಚ್ಕೊಂಡಿದೆ ಇಲ್ಲಿ. ಬಟ್ ಏನಕ್ಕೆ ಮಾಡಿರೋದು ಏನಂತ video C C T V ಫೋಟೋಸಲ್ಲಿ ಮುಖಗಳು ಕಾಣಿಸ್ತಾ ಇಲ್ಲ ಸರಿಯಾಗಿ. ಇನ್ಮೇಲೆ ಏನು ಮಾಡೋದು ಅಂತ ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಕೊಡೋಕೆ ಹೇಳಿದ್ದೀವಿ. ಇವಾಗ ಟೋಟಲ್ ಹತ್ತು ಗಾಡಿ ಏನೋ ಆಗಿರೋದು, ಹತ್ತು ಗಾಡಿ ಮತ್ತು ನಾಲ್ಕು ಆರು ಸೈಕಲ್ ಏನೋ.
ಎಷ್ಟು ಬೈಕು ಬೆಂಕಿ? ಆರು ಸೈಕಲ್ವೇ?
ಹ್ಞೂ ಇಲ್ಲ ಇಲ್ಲ, ಆ ಥರ ಏನೋ ಇಲ್ಲ, ಆಗಿರಲ್ಲ ಈ ಬೀದಿಯಲ್ಲಿ.
ಅಂದರೆ ಯಾರ ಮೇಲಾರು ಮೊದಲೇನಾದ್ರು ಜಗಳ ಗಿಗಳಾರ?
ಎಲ್ಲ ಬರೋರು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಪಾಕೊಂಡು ಸೈಲೆಂಟಾಗಿ ಬರ್ತಾರೆ ಅಷ್ಟೇ, ಬೇರೆ ಏನು ಇಲ್ಲ.
ಈ ಹಿಂದೆ ಏನಾದ್ರು ಹಿಂಗಾಗಿತ್ತಾ?
ಈ ಥರ ಇದೇ ಫಸ್ಟ್ ಟೈಮ್ ಇಲ್ಲಿ ಆಗಿರೋದು ಈ ಥರ.
ಎಲ್ಲ ಹೊಸ ಗಾಡಿಗಳೆಲ್ಲ?
ಏ ನಂದು ಹೊಸ ಗಾಡಿ ಹೋದ ತಿಂಗಳು ಇಪ್ಪತ್ತೆರಡನೇ ತಾರೀಕು ತಗೊಂಡೆ, ಒಂದು ತಿಂಗಳಾಗಿದೆ ಹೊಸ ಗಾಡಿ ಪಲ್ಸರ್ ಒನ್ ಫಿಫ್ಟಿ.
ಬೇರೆದೆಲ್ಲ ಸ್ವಲ್ಪ ಹಳೇದನ್ನೆಲ್ಲ.
ನಮ್ಮ ಮಾವದೊಂದು ಗಾಡಿ ಇದೆ, ಹೌದು. ಎಷ್ಟು ವರ್ಷ ಆಗಿದೆ? ಐದು ವರ್ಷ ಏನೋ ಆಗಿರೋದು.
ಎಲ್ಲ ಇಲ್ಲೇ ಅವ್ರದ್ದೇನ ಗಾಡಿ? ಎಲ್ಲ ಇದೇ ಲೈನಲ್ಲಿ ಇರೋದು.
ಎಲ್ಲ ಇಲ್ಲಿರೋ ಮನೆಯವ್ರದ್ದೇ ಗಾಡಿಗಳು.
ಯಾರ ಮೇಲೆ ಅನುಮಾನ ಇದೆಯಾ?
ಇಲ್ಲ ಇಲ್ಲ, ಆ ಥರ ಡೌಟ್ಸ್ ಏನೂ ಇಲ್ಲ ಯಾರ ಮೇಲೇನು.
ಅಂದರೆ ಪಕ್ಕದಲ್ಲಿ ತರಕಾರಿ ಗಾಡಿಗೆ ಬೆಂಕಿ ಹಚ್ಚಿ
ಅದೇ ನಮಗೂ ಡೌಟ್ ಇದೆ. ಇಲ್ಲಿ ಬಂದು ಇಲ್ಲಿ ಗಾಡಿಗಳಿಗೆ ಬೆಂಕಿ ಹಚ್ಬಿಟ್ಟು ಅಲ್ಲಿ ಹೋಗಿ ತರಕಾರಿ ಅಂಗಡಿಗೆ ಹಾಕವ್ರೆ. ಬಟ್ ಅದು ಏನು ರೀಸನ್ ಅಂತ ಗೊತ್ತಿಲ್ಲ ನಮಗೆ, ಏನು ಮೋಟಿವೇಟಲ್ಲಿ ಮಾಡಿರೋದಂತ ನಮಗೂ ಗೊತ್ತಿಲ್ಲ.
ರಾತ್ರಿ ಎಲ್ಲ ಬೆಂಕಿ ಆರಿಸಿದ್ರ ಅಲ್ಲಿ?
ಅದೇ ಈ ಬಿಲ್ಡಿಂಗ್ ಅವರೇ ಬಂದು ಮೋಟ್ರ್ ಪೈಪ್ ಹಾಕಿ ನೀರು ಹಾಕ್ಸಿ ಅವರೇ ಹಾಕ್ಸಿರೋದೆಲ್ಲಾನು. ಸೌಂಡ್ ಒಂದೆರಡು ಸಲ ಬಂತು, ಏನೋ ಪಟಾಕಿ ಹೊಡಿಯೋ ಥರ. ನಾವೇನು ಅನ್ಕೊಂಡು ಯಾರೋ ಪಟಾಕಿ ಹೊಡ್ಕೊಂಡು. ನಿನ್ನೆ ನಿನ್ನೆ ರಾತ್ರಿ ಇಲ್ಲಿ ಗರ್ಗ ಆಗಿತ್ತು ನಮ್ಮ ದೇವಸ್ಥಾನ, ಅದು ಕಾಳಿಯಮ್ಮ ದೇವಸ್ಥಾನ. ಸರಿ ಅವರೇ.